ಮಕ್ಕಳಿಗಾಗಿ ವಚನಾಧಾರಿತ ನೀತಿಕತೆಗಳು.
ಬೆಳಕಾದ ಗುರು ಮುಕ್ತಿಯ ದಾರಿ. ಒಂದಾನೊಂದು ಸುಂದರ ಹಳ್ಳಿಯಿತ್ತು. ಆದರೆ ಅದರ ಜನರ ಮನಸ್ಸುಗಳಲ್ಲಿ ಕತ್ತಲು ಆವರಿಸಿತ್ತು. ಕೆಲವರು ತಮ್ಮ ಸಂಪತ್ತಿನ ಲೋಭದಲ್ಲಿ ಮುಳುಗಿದ್ದರು, ಮತ್ತೆ ಕೆಲವರು ತಮ್ಮ ಅಹಂಕಾರದ ಕೋಟೆಯಲ್ಲಿ ಬಂಧಿಯಾಗಿದ್ದರು. ಇನ್ನು ಕೆಲವರು ದುಃಖದ ಭಾರದಿಂದ ಕುಗ್ಗಿದ್ದರು. ಅವರಿಗೆ ಸಂತೋಷದ ದಾರಿಯೇ ಕಾಣುತ್ತಿರಲಿಲ್ಲ. ಈ ಕತ್ತಲನ್ನು ಹೋಗಲಾಡಿಸಲು ಯಾರಿಂದಲೂ ಸಾಧ್ಯವಾಗಲಿಲ್ಲ. ಹಳ್ಳಿಯ ಜನರು ದಿನದಿಂದ ದಿನಕ್ಕೆ ಹೆಚ್ಚು ಕಳೆದು ಹೋಗುತ್ತಿದ್ದರು. ಅವರ ನಗು ಮರೆಯಾಗಿತ್ತು, ಅವರ ಮಾತುಗಳಲ್ಲಿ ಆಶಾವಾದವಿರಲಿಲ್ಲ. ಒಂದು ದಿನ ಆ ಹಳ್ಳಿಗೆ ತೇಜಸ್ ಎಂಬ ಮಹಾಜ್ಞಾನಿಯೊಬ್ಬರು ಬಂದರು. ಅವರ ಮುಖದಲ್ಲಿ ಶಾಂತಿಯ ನಗು, ಕಣ್ಣುಗಳಲ್ಲಿ ದಿವ್ಯ ತೇಜಸ್ಸು ತುಂಬಿತ್ತು. ಹಳ್ಳಿಯ ಜನರು ಅವರನ್ನು ಕುತೂಹಲದಿಂದ ನೋಡಿದರು. ತೇಜಸ್ ಗುರುಗಳು ಹಳ್ಳಿಯ ಮಧ್ಯದಲ್ಲಿ ನಿಂತು ಮಧುರ ಧ್ವನಿಯಲ್ಲಿ ಮಾತನಾಡಿದರು. ಮಕ್ಕಳೇ, ಹೊರಗಿನ ಕತ್ತಲು ಕೇವಲ ಒಂದು ಭ್ರಮೆ. ನಿಜವಾದ ಕತ್ತಲು ನಿಮ್ಮ ಮನಸ್ಸಿನಲ್ಲಿದೆ. ಆ ಕತ್ತಲನ್ನು ಹೋಗಲಾಡಿಸಲು ಜ್ಞಾನದ ದೀಪವನ್ನು ಹಚ್ಚಬೇಕು. ಹಳ್ಳಿಯ ಜನರು ಕೇಳಿದರು, ಸ್ವಾಮಿ, ನಮ್ಮ ಮನಸ್ಸಿನ ಕತ್ತಲನ್ನು ಹೇಗೆ ಹೋಗಲಾಡಿಸುವುದು? ನಮಗೆ ದಾರಿ ಕಾಣಿಸುತ್ತಿಲ್ಲ. ಗುರು ತೇಜಸ್ ನಕ್ಕರು. ನಿಮ್ಮ ದೇಹವನ್ನು ಪವಿತ್ರ ಮಂದಿರವನ್ನಾಗಿ ಮಾಡಿ. ನಿಮ್ಮ ಮನಸ್ಸನ್ನು ಶಾಂತಿಯ ನದಿಯನ್ನಾಗಿ ಹರಿಯಲು ಬಿಡಿ. ನಿಮ್ಮ ಭಾವನೆಗಳನ್ನು ಪ್ರೀತಿಯ ಹೂವನ್ನಾಗಿ ಅರಳಿಸಿ. ಆಗ ನಿಮ್ಮೊಳಗಿನ ಕತ್ತಲೆ ಕರಗಿ ಬೆಳಕು ತುಂಬುತ್ತದೆ. ಗುರುಗಳ ಮಾತುಗಳನ್ನು ಕೇಳಿದ ಹಳ್ಳಿಯ ಜನರು ಆಶ್ಚರ್ಯಚಕಿತರಾದರು. ಅವರು ಗುರುಗಳ ಮಾರ್ಗದರ್ಶನವನ್ನು ಅನುಸರಿಸಲು ನಿರ್ಧರಿಸಿದರು. ಅವರು ತಮ್ಮ ದೇಹ, ಮನಸ್ಸು ಮತ್ತು ಭಾವನೆಗಳನ್ನು ಒಂದೇ ದಿವ್ಯ ತತ್ವದಲ್ಲಿ ಕೇಂದ್ರೀಕರಿಸಲು ಪ್ರಾರಂಭಿಸಿದರು. ನಿಧಾನವಾಗಿ ಹಳ್ಳಿಯ ಜನರ ಮನಸ್ಸುಗಳಲ್ಲಿ ತುಂಬಿದ್ದ ಲೋಭ, ಅಹಂಕಾರ ಮತ್ತು ದುಃಖ ಮಾಯವಾಗತೊಡಗಿದವು. ಅವರ ಮುಖದಲ್ಲಿ ನಗು ಮೂಡಿತು, ಅವರ ಮಾತುಗಳಲ್ಲಿ ಪ್ರೀತಿ ತುಂಬಿತು. ಹಳ್ಳಿಯು ಶಾಂತಿ ಮತ್ತು ಸಂತೋಷದಿಂದ ತುಂಬಿತು. ಹಳ್ಳಿಯ ಜನರು ಗುರು ತೇಜಸ್ ಅವರ ಪಾದಗಳಿಗೆ ಶರಣಾದರು. ನಿಜವಾದ ಗುರುಗಳ ಮಾರ್ಗದರ್ಶನದಿಂದ ಮಾತ್ರ ನಾವು ಭವಸಾಗರವನ್ನು ದಾಟಲು ಸಾಧ್ಯ ಎಂದು ಅವರು ನಂಬಿದರು. ಅಜ್ಞಾನವೆಂಬ ಕತ್ತಲನ್ನು ದೂರ ಮಾಡುವ ಬೆಳಕು ಜ್ಞಾನ. ದೇಹ, ಮನಸ್ಸು, ಭಾವನೆಗಳನ್ನು ಒಂದೇ ದಿವ್ಯ ತತ್ವದಲ್ಲಿ ನೆಲೆಗೊಳಿಸಿದಾಗ ಮಾತ್ರ ಮುಕ್ತಿ ಸಿಗುತ್ತದೆ. ಗುರುವಿನ ಪಾದ ಶರಣಾಗುವುದೇ ಜೀವನದ ಉಜ್ವಲ ದಾರಿ.